ಮಾತಾಡೇನಾದರೂ ಒಂದು ಮಚ್ಚ.
ನಮಸ್ತೆ.
ಹಾಂ.
ನಾವು ಈ ದಿನ ಒಂದು ಸಣ್ಣ ಟ್ರಿಪ್.
ಹ್ಞೂ ಅಷ್ಟೊಂದೆಲ್ಲ ಡ್ರಾಮಾ ಥರ ಎಲ್ಲ ಮಾತಾಡಬೇಡ, ಮಾಮೂಲಿಯಾಗಿ ಮಾತಾಡು.
ಬೇಡ.
ಯಾಕೆ ನೀನು ಇದ್ದಕ್ಕಿದ್ದಂಗೆ ಕ್ಯಾಮ್ರಾ ನೋಡಿ ಕ್ಯಾಮ್ರಾ ನೋಡ್ತಿದ್ದಂಗೆ ಸೈಕ್ ಆಗೋಗ್ಬಿಟ್ಟು ಯಾವುದೋ ಪುಸ್ತಕದ ಭಾಷೆ ಬಳಸ್ತಾ ಇದೆಯಲ್ಲ ನೋಡ.
ಇಲ್ಲ, ಕ್ಯಾಮ್ರಾ ನೋಡ್ತಾ ಇದ್ದಂಗೆ.
ಇವತ್ತು ಯಾವುದೋ ಡೇಟ್ ಹೇಳ ಇವತ್ತಿಂದು?
ಇವತ್ತು ಇಪ್ಪತ್ತೆರಡು.
ಹಾಂ, ಇಪ್ಪತ್ತೆರಡನೇ ತಾರೀಕು ಆರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ. ಇವತ್ತು ಮಧ್ಯಾಹ್ನ ಒಂದು ಗಂಟೆಗೆ ಹೊರಟಿದ್ದೀವಿ ಶಿವಸಮುದ್ರಕ್ಕೆ.
ಹ್ಞೂ.
ತೋರಿಸ್ತೀನಿ ಬರ್ರಿ ನೋಡೋಣ. ಗೈಸ್, ಒಂದು ಗಂಟೆಗೆ ಶಿವಸಮುದ್ರ ತೋರಿಸ್ತೀನಿ ಅಂತ ಹೇಳಿದೆ. ಈಗ ಹೆಚ್ಚು ಕಮ್ಮಿ ನಾಲ್ಕು ಗಂಟೆ ಆದೈತೆ. ಈಗ ಹೊರಡ್ತಾ ಇದ್ದೀವಿ. ನಮ್ಮನ್ನು ಕಾರ್ ಹತ್ರ ಕಾರ್ ಹತ್ರ ಡ್ರಾಪ್ ಹಾಕಕ್ಕೆ ಬಂದವರೆ ನರಸಿಂಹಮೂರ್ತಿ ಅವರು, ನಮ್ಮ ಡಾರ್ಲಿಂಗ್ಸ್ ನರಸಿಂಹಮೂರ್ತಿ ಅವರು. ಈಗ ಹೊರಡ್ತಾ ಇದ್ದೀವಿ. ಮಚ್ಚ ಮಕ ತೋರ್ಸ, ಯಾಕೋ ಬುಚ್ಚಿಕೊಂತ ಇದೆಯಾ? ಯಾ ಫ್ರೆಂಡ್ಸ್, ನಾವು ಹೊರಡೋ ಅಂತ ಏನಾಯ್ತು, ಈಕೋ ಕಾರ್ ರೆಡಿ ಆಗೈತೆ. ಇದು ನಮ್ಮ ಬ್ಯಾಚ್ ಇವತ್ತಿಂದು. ಅಣ್ಣ, ನಿಮ್ಮ ಹೆಸರು?
ಹರೀಶ.
ಹರೀಶ್ ಅವರು.
ನನ್ನ ಹೆಸರು ಗೊತ್ತು ಬಿಡ ನಿಮಗೆ.
ಏ ಹೇಳಲೇ, ಇದು ವಿಡಿಯೋದಲ್ಲಿ ಅಲ್ಲಿ ನೋಡೋರಿಗೆಲ್ಲ ಗೊತ್ತಿರಲ್ಲ. ಹಾಂ.
ಮಂಜು. ಲೋಹಿತ್.
ಹಾಂ.
ಲೋಕೇಶ್.
ಲೋಕೇಶು. ನೋಡ್ರಿ, ಇವತ್ತು ಇದು ನಮ್ದು ಅಂಬಾರಿ. ನೋಡ್ರಿ, ಇವತ್ತಿಂದಿಗೆ ಇವರು ನಮ್ಮ ಜಾಕಿ, ನಮ್ಮನ್ನೆಲ್ಲ ಸೇಫಾಗಿ ಕರ್ಕೊಂಡು ಹೋಗುವಂಥ ಜಾಕಿ. ಆಮೇಲೆ ನಮ್ಗೆ ಡ್ರಾಪ್ ಮಾಡಕ್ಕೆ ಬಂದಿರೋ ಅಂಕಲ್ಗೆ thank you uncle, thank you, thank you, thank you. ಹಾಂ, ಓ ಮೈ ಗಾಡ್, ಇದನ್ನ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಶಿವಗಂಗೆ ಬಿಟ್ಮೇಲೆ ಮೋಡ ಇಲ್ಲ.
ದಾಬಸ್ಪೇಟೆ ರೀಚ್ ಆತಾಗಿಂದ ಭಯಂಕರ ಮಳೆ ಬರ್ತೈತೆ. ಹ್ಞೂ, ಸಿಕ್ಕಾಪಟ್ಟೆ ಮಳೆ. ಒಂದು ವಾರದಿಂದ ದೊಡ್ಡಬಳ್ಳಾಪುರದ ಕಡೆ ಮಳೆನೇ ಇರಲಿಲ್ಲ. ಈ ಕಡೆ ನೋಡ್ರಿ ಹೆಂಗೆ ಕಿತ್ಕೊಂಡು ಮಳೆ ಹುಯ್ತಾ ಐತೆ.
ಯಾಕೋ ಇದ್ರ ಗ್ಲಾಸು?
ಫ್ರೆಂಡ್ಸ್ ಎಲ್ಲ ಶಿಂಷಾ ಮಾರಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಮ್ಮ ಡಾರ್ಲಿಂಗ್ ಶಿವ ಅವರು ಭರ್ಜರಿಯಾಗಿ ಕಬಾಬ್ ಮಾಡಿ ಆಲ್ರೆಡಿ ಇಕ್ಕವ್ರೆ. ಇಲ್ಲಿ ನೋಡ್ರಿ, ಇಲ್ಲಿ ಫ್ರೈ ಬೇಯ್ತೈತೆ. ಅಲ್ಲಿ ನೋಡ್ರಿ, ಇಲ್ಲಿ ಬಿರಿಯಾನಿ ರೆಡಿ ಆಗ್ತೈತೆ. ನಮ್ಮ ಡಾರ್ಲ್ ಡಾರ್ಲಿಂಗ್ ಹೆಂಗೆ ರೈಟ್ ತಿರ್ಗೋ ಡಾರ್ಲಿಂಗ್, ರೈಟ್ ತಿರ್ಗೋ ಡಾರ್ಲಿಂಗ್. ಹಾಂ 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 ನೋಡ್ರಿ ಏನು ನಗು ಮುಖ ಹಂಗೆ. ಇಲ್ಲಿ ನೋಡ್ರಿ ಕಾಯ್ತವ್ರೆ ಅಡುಗೆ ವಾಸನೆ ಎಳ್ಕೊಂಡು ಒಬ್ಬೊಬ್ರು ಪಾ ಹುಚ್ಚರು ಆಗ್ಬಿಟ್ಟವ್ರಿ ವಾಸನೆ ಕುಡ್ದು ಕುಡ್ದು. ಇವ್ರು ಇಲ್ಲಿ ಟೇಸ್ಟ್ ನೋಡ್ತವ್ರೆ. ನಮ್ಮ ಕೊಳ್ಳೆಗಾಲ ಅಣ್ಣ, ಮಹೇಶ್ ಅಣ್ಣ. ಹ್ಞೂ ಓಕೆ. ಹಾಂ, ನಾನೇ ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ, ಹಿಂಗೆ ತಿರ್ಸ್ಕೊತೀನಿ. ನಾನು ಕಾಯ್ತಾ ಇದ್ದೀನಿ ಅಡುಗೆ. ಓಕೆ, ಒಳ್ಳೆಯ ಊಟ ಎಲ್ಲ ಆಯಿತು, ಹೊಟ್ಟೆ ತುಂಬ. ಈಗ ಟೈಮು ಹನ್ನೆರಡು ಗಂಟೆ ಮು ಹನ್ನೆರಡು ಮುಕ್ಕಾಲಾಗೈತೆ. ಆಲ್ರೆಡಿ ಸೋಮವಾರ ಆಗ್ಬಿಡೈತೆ. ಇಲ್ಲಿ ನೋಡ್ಬೋದು ಎಲ್ಲರೂ ಹೆಂಗಿದ್ದವ್ರೆ ಅಂತ.
ವಾಗ್ ಹ್ಞೂ ಮಂಜ ಮಚ್ಚ ಅವನು ಇನ್ನೂ ಏನೋ ಇನ್ಸ್ಟಾಗ್ರಾಮಲ್ಲಿ ರೀಲ್ಗಳು ಕರೀತಾವನು ಅವನು, ಇನ್ನೂ ನಿದ್ದೆ ಬಂದಿಲ್ಲ ಅವನಿಗೆ. ಹ್ಞೂ ಹ್ಞೂ ಓ ಇಲ್ಲಿ ಹರೀಶ ಆಲ್ರೆಡಿ ಅವನು ಪೂರ್ತಿ ಹೋಗ್ಬಿಟ್ಟವನು, ಅವನು ಆಲ್ರೆಡಿ ಕನ್ಸ್ ಕಾಣ್ಕೊಂಡು ಅವನು ಸ್ವರ್ಗಕ್ಕೆ ಹೋಗ್ಬಿಟ್ಟವನು ಅವನು. ಓಕೆ, ಗುಡ್ ನೈಟ್, ಮಿಕ್ಕಿದ್ದು ಬೆಳಗ್ಗೆ. Good morning friends.
ಹಾಂ, ಹೇಳಿ.
Time ಎಷ್ಟು? ಆರೂವರೆ, ಆರು ಮುಕ್ಕಾಲಾಗೈತೆ ಈಗ.
ಏಳು ಗಂಟೆ. ಏಳು ಗಂಟೆ.
ಏಳು ಗಂಟೆ ಆಗೈತೆ, ಎದ್ದಿದ್ದೀವಿ, ನಿದ್ದೆ ಇಲ್ಲ ಸರಿಯಾಗಿ.
ತಲೆ ಹಿಡ್ಬಿಟ್ಟೈತೆ.
ಅವೆಲ್ಲ ಹೇಳಂಗಿಲ್ಲ. ಅಕ್ಕಪಕ್ಕ ಗೊರಕೆಗಳು ಗೊರಕೆಗಳು, ರಾತ್ರಿ ನಿದ್ದೆ ಇಲ್ಲ.
ಫಸ್ಟ್ ನೀನೇ ಹೊಡೆದಿರೋದ್ಲಿ.
ನಾನು ನಿದ್ದೆನೇ ಹೋಗಿಲ್ಲ, ಗೊರಕೆ ಎಲ್ಲ ಹೊಡಿಲಿ ನಾನು.
ಅಯ್ಯ, ಇವಾಗ ಹೊಡೆದು, ಈಗ ಒಂದು ಅರ್ಧ ಕಾಲ್ ಗಂಟೆ ಮುಂಚೆ ಹೊಡೆದೆ ಗೊರ್ಕೆ.
ಹೌದಾ?
ಸೀರಿಯಸ್ಲಿ, ಕಾಲ್ ಗಂಟೆ ಮುಂಚೆ ಹೊಡೆದೆ ಗೊರ್ಕೆ.
ಓ ಇಲ್ಲಿ ನಮ್ಮ ಜೊತೆಗೆ ಬಂದಿರೋನೊಬ್ಬ ಪಾಪ ಒಳಗಡೆ ರೂಮಲ್ಲಿ ನಿದ್ದೆ ಬಂದಿಲ್ಲ ಅಂದ್ಬಿಟ್ಟು ಎಲ್ಲಿ ಬಂದವನು ರೋಸ್ ಶಿಷ್ಯ ಕಾರಲ್ಲಿ ಬಂದು ಮಲ್ಕೊಂಬಿಟ್ಟು ಪಾಪ. ಅಯ್ಯೋ. ಆಯಿತು, ಟೀ ಕುಡಿಯೋಕೆ ಬಂದ, ಟೀ ಟೀ. ನೋಡಿ ಫ್ರೆಂಡ್ಸ್, ನಮ್ಮ ಶಿಷ್ಯ ಕಾರಲ್ಲಿ ಮಲಗಿದ್ನಲ್ಲ, ರೂಮಲ್ಲಿ ನಿದ್ದೆ ಬಂದಿಲ್ಲ ಅಂತ ಎದ್ದವನೇ. ರೂಮಲ್ಲಿ ಏನು ಸಮಸ್ಯೆ ಆಯಿತು, ಏನಕ್ಕೆ ಕಾರಲ್ಲಿ ಬಂದು ಬಿದ್ದಿದ್ದ, ಯಾಕೋ ನಿದ್ದೆ ಬಂದಿಲ್ಲ ಒಳಗಡೆ, ಏನಾಯ್ತು ನಿನ್ನ ಸಮಸ್ಯೆ? ನಿನ್ನ ಪಕ್ಕ ನಾನೇ ಅಲ್ಲೇನೋ ಇದ್ದಿದ್ದು, ಯಾಕ ಇಲ್ಲಿಗೆ ಬಂದಿದ್ಯಾ?
ಹ್ಞೂ, ಯಾಕೆ ಅಂದರೆ ತುಂಬ ಜರ್ನಿ ಮಾಡಿ ಸ್ವಲ್ಪ ಟೈರ್ಡ್ ಆಗಿ ರಾತ್ರಿ ಸುಸ್ತಾಗಿತ್ತು, ಎಲ್ಲ ಗೊರಕೆ ಜಾಸ್ತಿ ಹೊಡಿತಾ ಇದ್ರು, ಅದಕ್ಕೆ ನಮ್ಗೆ ನಿದ್ದೆ ಬರಲಿಲ್ಲ.
ಹ್ಞೂ ಓ ಓ ಓ ಓ ನೀನೇನು ಗೊರಕೆನೇ ಹೊಡೆಯಲ್ಲ ಹಾಗಾದ್ರೆ?
ನಾನು ಅದಕ್ಕೆ
ಏ ರಾತ್ರಿಯಲ್ಲಿ ಯಾವ ನಮ್ಮ ನಿದ್ದೆ ಕಣ್ಣಲ್ಲಿ ಮಾತಾಡ್ತಾ ಇದ್ದವನು ಯಾರ? ಯಾವಾಗ
ಅಡುಗೆ ಭಟ್ರು.
ಮಾತಾಡ್ತಾನೆ ರಾತ್ರಿ ಎಲ್ಲ ನಿದ್ದೆ ಕಣ್ಣಲ್ಲಿ? ಯಪ್ಪ ಭಯ ಆಗೋಯ್ತು, ಅವನು ಯಾರೋ ಇವನು ಅಂತ. ಆ ಇಲ್ಲಿಗೆ ನಾವು ಈಗ ಹೊರಟಿದ್ದೀವಿ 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 ಸ್ನಾನ ಮಾಡೋಕ್ಕೆ. ಒಳಗಡೆಗೆ ಕಾರು ತೆಗಿತಾ ಇದ್ದೀವಿ ತೆಗಿತಾ ಇದ್ದೀವಿ ತೆಗಿತಾ ಇದ್ದೀವಿ. ನಮ್ಮ Jackie Jackie Manja is already ರೆಡಿಯಾಗಿ ಕುತ್ಕೊಂಡ್ಬಿಟ್ಟವನೆ ಜಾಕಿ.
ಬನ್ನಿ ಬನ್ನಿ ಫ್ರೆಂಡ್ಸ್, ಹೋಗೋಣ.
ಜಾಕಿ ಪಕ್ಕ ದೊಡ್ಡ, ಓ ಇಲ್ಲ, ಹರೀಶ್ ಅಣ್ಣ, ಹರೀಶ್ ಅಣ್ಣ ಇವನಲ್ಲಿ ಚಿಕ್ಕ, ಓ ಚಿಕ್ಕ ಚಿಕ್ಕ ಅಲ್ಲ, ಓ ಕೂತವನೆ. ಹೊಡ್ತಾ ಇದೀವಿ, ಬರ್ರಿ ಒಳಗೆ ಹೋಗೋಣ, ಸ್ನಾನ ಮಾಡೋಣ.
ಏ, ಅದೇನು ಬದುಕುತ್ತವ?
ನೋಡ್ರಪ್ಪ, ಇಲ್ಲಿ ಸ್ನಾನ ಮಾಡೋಕ್ಕೆ ಎಲ್ಲ ಹೊಳೆ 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 ನೋಡೋಣ ಅಂತ ಬಂದರೆ ಇದು ಎಂಥ ಭಯಂಕರವಾಗೈತೆ ಅಂತಂದರೆ ಓಹೋ ಹೋ ಮೈ ಗಾಡ್, ಸಿಕ್ಕಾಪಟ್ಟೆ ಐತೆ ನೀರು, ಜಾಸ್ತಿ ಐತೆ.
ಓ, ಇಲ್ಲೇ ಆಳ ಜಾಸ್ತಿ ಐತಲ್ಲ ಮಮ್ಮ, ಆಳ ಜಾಸ್ತಿ ಐತೋ.
ಇಲ್ಲಿ ನಾವು ನಿಂತಿದ್ದೀವಲ್ಲ, ಇಲ್ಲಿ ನಿಂತಿರೋ ತವೇನೆ ಎಲ್ಲ ಫುಲ್ ಹಳ್ಳ ಐತೆ, ನೆಲನೇ ಕಾಣಿಸ್ತಾ ಇಲ್ಲ. ಸೊ ಇದು ತುಂಬ ಡೇಂಜರು. ಆಮೇಲೆ ಇಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಈಜಾಡೋಕೆ ಬರೋನು ಇರೋದು ನಾನು ಒಬ್ಬನೇ. ಇನ್ನು ನಾವು ನಾಲ್ಕು ಜನಕ್ಕೂ ಇನ್ನೇನಾದರೆ ನಾನೇ ಎತ್ಕೊಂಬರ್ಬೇಕು. ಸೊ ರಿಸ್ಕ್ ತೊಗೊಳೋದು ಬೇಡ, ಬೇರೆ ಕಡೆ ಹುಡ್ಕೋಣ. ಓಕೆ ಓಕೆ ಫ್ರೆಂಡ್ಸ್, ಹೊಳೆ ಹುಡ್ಕೊಂಡು ಇದು ಯಾವುದೋ ಚೆಕ್ ಪೋಸ್ಟ್ ಅಂತ ಬಂದಿದ್ದೀವಿ. ಬರ್ಚುಕ್ಕಿ ಜಲಪಾತಕ್ಕೆ ಹಿಂಗೆ ಹೋಗ್ಬೇಕಂತೆ, ಕೇಳಿದಿರಲ್ಲ ಗಗನಚುಕ್ಕಿ ಬರ್ಚುಕ್ಕಿ, ಅದರಲ್ಲಿ ಬರ್ಚುಕ್ಕಿ ಹಿಂಗೆ ಹೋದರೆ ಕಾಣಿಸ್ತಿದಂತೆ. ಅದಕ್ಕೂ ಮಧ್ಯಾಹ್ನ ಹೋಗ್ತೀವಿ, ತೋರಿಸ್ತೀವಿ, ವೆಯ್ಟ್ ಮಾಡಿ ಎಲ್ಲರೂ. ನಾವು ಸ್ನಾನ ಮಾಡೋಕ್ಕೆ ಅಂತ ಬೆಳಗ್ಗೆ ಒಂದು ಗಂಟೆಯಿಂದ ತಿರುಗಿ ತಿರುಗಿ ಈಗಲೂ ಒಂದು ಜಾಗಕ್ಕೆ ಬಂದಿದ್ದೀವಿ. ಆದರೂ ಇದು ಭಯಂಕರವಾಗೈತೆ. ಇವನು ನಮ್ಮ ಶಿಷ್ಯನು ನನಗೆ ಕಾಂಪಿಟೇಷನ್ಗೆ ಅವನು ವೀಡಿಯೋ ತೆಗೆದು ನನಗೆ ಆಪೋಸಿಟ್ ಯೂಟ್ಯೂಬ್ ತೆಗಿಬೇಕು ಅಂತವನೆ. ಇರಲಿ, ಅವನ ಟ್ಯಾಲೆಂಟ್ ಅವನದು. ತೋರಿಸಿ ನೋಡಪ್ಪ ಹೆಂಗೈತೆ ಇಲ್ಲಿ ಪ್ಲೇಸು ಅಂತ. ಭಯಂಕರ ಆಗೈತೆ, ಸಿಕ್ಕಾಪಟ್ಟೆ ನೀರು ಹರಿತಾ ಐತೆ. ಗೋವಿಂದ, ಈಜು ಬರೋವನಿಗೆ ಇಷ್ಟು ಭಯ ಆಗ್ತೈತೆ. ಇನ್ನು ನಮ್ಮ ನರೇಶ ನನ್ನ ಶಿಷ್ಯ, ಅವನಿಗೆ ಈ ನೀರಂದ್ರೇ ಆಗಲ್ಲ. ಅವ್ನಿಗೆ ನೀನು ಎಷ್ಟು ಗಡಗಡ ಗುಲಾಬ್ ಜಾಮೂನ್ ಗಡಗಡಲ್ಲ ಅಲ್ಲಾಡ್ತಾ. ಓ ಅಪ್ಪ, ಭಯಂಕರ ನೀರು, ಕಾಡು, ಬೆಟ್ಟ, ಚಿಂದಿ ಸೀನು. Wow beauty. ಓಹೋ ಹೋ ಹೋ ಹೋ. ನಮ್ಮನ್ನು ಬಿಟ್ಟರೆ ಬೇರೆ ಯಾವುದೋ ಒಂದು ಐದು ಜನದ ಬ್ಯಾಚ್ ಐತಲ್ಲಿ. ಅವ್ರು ಮೋಸ್ಟ್ಲಿ ಯಾರೋ ಕನ್ನಡದವ್ರಲ್ಲ ಅನಿಸ್ತಾ ಇದೆ, ಹಿಂದಿ ಮಾತಾಡ್ತವ್ರೆ. ಅಲ್ಲಿ ವೆಲೆಸ್ಲಿ ಬ್ರಿಡ್ಜ್ ಕಾಣಿಸ್ತಾ ಐತೆ, ಬ್ರಿಡ್ಜು ತೋರಿಸ್ತೀನಿ ಈಗ, ಅದ್ರ ಮೇಲೆ ಹೋಗ್ತೀನಿ. ವೆಲೆಸ್ಲಿ ಬ್ರಿಡ್ಜ್ ಅಂತಾರೆ ಅದನ್ನ. ಬೆಜ್ಜನ್ ಸಿನಿಮಾ ಶೂಟಿಂಗ್ ನಡೆದೈತೆ ಅಲ್ಲಿ. ಓಕೆ, ನಮ್ಮ ಬ್ಯಾಚಲ್ಲಿ ಬೆಳಗ್ಗೆ ಹೋಗಿರಲಿಲ್ಲ ಟಾಯ್ಲೆಟ್ಗೆ. ಒಬ್ಬ ಶಿವ ಇಲ್ಲಿ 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 ನೋಡು, ಅಲ್ಲಿ ಆಗ ಅಲ್ಲಿ ಹೋಗ್ತಾವ್ರಲ್ಲಿ. ಪಾಪ ಅವನು ಜಾಗ ಹುಡುಕ್ತಾವನೆ. ಇಲ್ಲಿ ಇನ್ನೊಂದು ವಿಕೆಟು ಈಗ ನೋಡ್ರಿ ಇಲ್ಲಿ ಕೂತೈತೆ. ಸಾಕು, ಇದು ಜಾಸ್ತಿ ನೋಡ್ಬಾರ್ದು, ಅಸಹ್ಯ ಆಗ್ತೈತೆ. ಸಾಕು ಸಾಕು, ನೆಮ್ಮದಿಯಾಗಿ ಹೋಗ್ಲಿ ಪಾಪ. ಇವನು ಇನ್ನೊಬ್ಬ ಚಿಕ್ಕ ಹರೀಶ ಚಿಕ್ಕ ಬತ್ತಾವನೆ. ಹ್ಞೂ ಹ್ಞೂ ಹಿಂಗೈತೆ ಪರಿಸ್ಥಿತಿ ಇಲ್ಲಿ. Wow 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 wow, beauty beauty. ಇಲ್ಲಿ ಯಾವಾಗಲೇ ತೋರಿಸಿದ್ನಲ್ಲ ವಿಡಿಯೋ, ಅದರಲ್ಲಿ ಇಳಿಯಕ್ಕೆ ಧೈರ್ಯ ಮಾಡವನೆ ಶಿವ ಒಬ್ಬ. ಶಿಷ್ಯ ಇಳಿದು ಹೋತಾವನೆ ನೋಡು. ಇಲ್ಲಿ ಬಂಡೆ ಐತೆ, ಇಲ್ಲಿಂದ ಅಲ್ಲಿ ಹೋಗೋಷ್ಟೊತ್ತಿಗೆ ಕೊತ್ತರ್ಗೂ ಆಳ ಐತೆ. ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಕೊತ್ತರ್ಗೂ ಆಳ ಐತೆ ಇಲ್ಲಿಂದ ಅಲ್ಲಿಗೆ. ಇನ್ನೇನನ್ನ ಅಲ್ಲಿಗೆ ಹೋಗ್ಬಿಟ್ರೆ ಹೆಂಗೆ, ಇಲ್ಲಿಗೆ ಹೋಗ್ಬಿಟ್ರೆ ಹೆಂಗೆ? ಹಾಂ, ಏ ಇಲ್ಲ ಇರೋ, ಅಲ್ಲಿಗೆ ಹೋಗ್ಲಿಲ್ಲ.
ಏ ಅಲ್ಲೇ ಇರೋದು ಬಂಡೆಲೇ, ಅದನ್ನೇ ನಮ್ಮ ಟಾರ್ಗೆಟ್ ಇರೋದಿರ. ಹಾಂ, ಅವನೇ ಬಂಡೆ ಇದ್ದಂಗೆ ಅವನೇ. ಬಂಡೆಗೆ ಬಂಡೆನಾ? ಇರೋ ಇರೋ ಹೋತವನೇ. ವಾವ್, ಶಿವ ಅವರು ಧೈರ್ಯ ಮಾಡಿ ನಮಗೆ ಟೀಮಲ್ಲಿ ಮುನ್ನುಗ್ತಾವ್ರೆ. ಹುಲಿ ಹುಲಿ ಮರಿ. ಸ್ವಲ್ಪ ಹಿಂದೆಗಡೆ ಬ್ಯಾಕ್ ಸೀನ್ಗಳು ಕಾಣಿಸ್ತವೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ ಗೈಸ್. ಇಲ್ಲಿ ಈಗ ನಮ್ಮ ಶಿವ ಮಾಡಿರೋ ಧೈರ್ಯ ಸಾಹಸ ನೋಡಿ ಇನ್ನೊಬ್ಬ ನಮ್ಮ ನಮ್ಮ ಚಿಕ್ಕವರು ರೆಡಿ ಆಗವ್ರೆ ಹೋಗೋದಕ್ಕೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾವೇರಿಯಲ್ಲಿ ಮುಳುಗಲಿದ್ದಾರೆ ನಮ್ಮ ಮಹೇಶ. ಮಹೇಶ ರೆಡಿ ಆತಾನೆ. ಮಹೇಶ ಮಹೇಶ ನೀರು ತಣ್ಣಗೈತಾ? ಮಹೇಶ
ಲೋಕೇಶ
ತಣ್ಣಗೈತ? ಲೋಕೇಶ ತಣ್ಣಗೈತಾ? ಓ, ನೀರು ತಣ್ಣಗೈತಂತೆ ಗೈಸ್. ಮುಂಚೆ ಎಲ್ಲ ಕಾವೇರಿ ಬಿಸಿ ನೀರು ಬರ್ತಾಯಿತ್ತು, ಈ ನಡುವೆ ಯಾಕೋ ತಣ್ಣಗಾಗಿದ್ದಾಳೆ ಕಾವೇರಿ ಕೂಡ. ಗೈಸ್ ಗೊತ್ತಿಲ್ಲ ನಂಗೆ ಯಾಕೆ ಅಂತ. ಓಹೋ, ಲೋಕೇಶ್ ಅವರು ಪೂರ್ತಿ ಎಂಜಾಯ್ ಮಾಡ್ತಾ ಇದ್ದಾರೆ. ಅಲ್ಲಿ ನಮ್ಮದು ಹುಲಿ ಹುಲಿ ಒಂದು ಅಲ್ಲಿ ಮುಳುಗಿದೆ, ಬರ್ತಾ ಇದೆ. ಲೋಕೇಶ್ ಎಂಜಾಯ್ ಮಾಡ್ತಾವನೆ, ನಾವು ಇಳಿಯೋದೋ ಬೇಡ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಇನ್ನೊಂದು ಐದು ಹತ್ತು ನಿಮಿಷದಲ್ಲಿ ಯೋಚನೆ ಮಾಡ್ತೀವಿ. ಫ್ರೆಂಡ್ಸ್, ನಿಮ್ಗೆ ತೋರಿಸಿದ್ನಲ್ಲ, ನಮ್ಮ ಇಬ್ಬರು ಮಾಡ್ತಾಯಿದ್ರು ಜಾಗ, ಅಲ್ಲೇ ನಾನು ಮಾಡಿಬಿಟ್ಟೆ ಸ್ನಾನ. ಅಲ್ಲೇ ನಾವು ಸ್ನಾನ ಮಾಡುವಾಗ ವೀಡಿಯೋ ಮಾಡೋರು ಯಾರೂ ಇರಲಿಲ್ಲ. ಸೊ ಹಂಗಾಗಿ ನಮ್ಮ ವೀಡಿಯೋ ನಾವೇ ಮಾಡ್ಕೊಬೇಕು. ಇರಲಿ, ನಮ್ಮದು ನಾವೇ ಮಾಡ್ಕೊಳ್ಳೋಣ. ಸಿಕ್ಕಾಪಟ್ಟೆ ಚಳಿ ಐತೆಪ್ಪ, ಸಖತ್ ಚಳಿ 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 ಆಗ್ತೈತೆ. ನಮ್ಮ ನಮ್ಮ ಶಿಷ್ಯ ಶಿಷ್ಯ ಓಯಪ್ಪ ಶಿಷ್ಯಂದು ಹಿಂದೆಗಡೆ ನೋಡ್ಬಿಟ್ಟು ಬೇಡ. ಶಿಷ್ಯ ಸ್ನಾನ ಮಾಡ್ತಾನೆ ಸೊಂಪಾಗಿ. ಈ ಕಡೆ ಕೊನೆಗೆ ಕುತ್ಕೊಂಡು ನೀರು ಹಾಕೊಂತವನೆ.
ಇನ್ನೊಂಚೂರು ಹಿಂದಕ್ಕೆ ಹೋಗ್ರಿ. ಬೇಡ ಬಿಡ.
ಓ, ನೀರು ಹಾಕೊಂತವನೆ. ನಮ್ದು ಆಯ್ತು ಸ್ನಾನ. ಇಲ್ಲಿ ನಮ್ಮ ಬಾಸು ಯಾವ ರೇಂಜಿಗೆ ರೆಡಿ ಯಾವ ರೇಂಜಿಗೆ ರೆಡಿ ಆಗೋರು ನೋಡಿ ಬಾ. ಹ್ಞೂ, ಹೆಂಗಿದ್ರು ಹೆಂಗೆ ಆಗ್ಬಿಟ್ಟವ್ರು ಎಕ್ದಮ್ಮು. ಆಯಿತಾ? ಇವನು ನಮ್ಮ ಮಂಜ ಏನಕ್ಕೋ ಇನ್ನ ಏನೋ ಇನ್ನ ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಅಂತ ಅವನು ಒಂದು ವಸ್ತುಗೋಸ್ಕರ ಹಂಬಲಿಸ್ತಾವನೆ ಬೆಳಗ್ಗೆಯಿಂದ. ಅದು ಬೇಗ ಸಿಗುವಂತಾಗಲಿ, ಬೇಗ ಸಿಗುವಂತಾಗಲಿ. ಓಕೆ, ಸ್ನಾನ ಆಯ್ತು. ಈಗ ಶಿಂಷ ಶಿವನ ಸಮುದ್ರ ಮಾರಮ್ಮನ ದರ್ಶನಕ್ಕೆ ಹೋಗೋಣ ನಡ್ರಿ. ಫೈನಲಿ ನಾವು ಬಂದಿರೋ ಪ್ಲೇಸು ಸ್ನಾನ ಎಲ್ಲ ಮಾಡಿಕೊಂಡು ರೀಚ್ ಆಗಿದ್ದೀವಿ. ಆದಿಶಕ್ತಿ ಮಾರಮ್ಮ ದೇವಸ್ಥಾನ.
ಯಾವ ಮಳವಳ್ಳಿ ಸರ್?
ಇಲ್ಲಿ ನೋಡ್ರಿ ಸುತ್ತ ಹಿಂಗೈತೆ ಅಂತ. ಫುಲ್ಲು ಬೈಲು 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 ಬೈಲು, ಫುಲ್ಲು ಬೈಲು. ನಮ್ಮ ಶಿಷ್ಯ ಅವನು ವೀಡಿಯೋ ಮಾಡ್ಕೊತವನೆ, ನನ್ನ ಕಾಂಪಿಟೇಟ್ರು. ಇರಲಿ, ತುಳಿತೀನಿ ನಿಂಗೆ ಗೊತ್ತು. ಯಾವ ಅಂಗಡಿಗಳು ಇಲ್ಲ, ಸೋಮವಾರ ಯಾರೂ ಜನನೇ ಇಲ್ಲ, ನಾವು ಮಾತ್ರನೇ. ಇಲ್ಲಿ ಒಂದೇ ಒಂದು ಅಂಗಡಿ ಐತೆ, ತೆಂಗಿನಕಾಯ್ದ ಅಂಗಡಿ, ಇನ್ಯಾರೂ ಇಲ್ಲ, ನಾವು ಮಾತ್ರನೇ. ಹಾಂ ಓಕೆ, ಹೋಗಿ ದೇವ್ರ ದರ್ಶನ ಮಾಡೋಣ ಬರ್ರಿ. ಹೋಗ್ತಾ ಇದೀವಿ ದೇವಸ್ಥಾನದೊಳಕ್ಕೆ. ಗೊತ್ತಿಲ್ಲ ಇಲ್ಲೆಲ್ಲ ವೀಡಿಯೋ ತೆಗಿಬೋದೋ ಇಲ್ಲೋ ಅಂತ. ಯಾರನ್ನ ಒಬ್ರು ಬಂದು ಬೈಯೋವರೆಗೂ ತೆಗಿತಾ ಇರ್ತೀನಿ ವಿಡಿಯೋ, ಯಾರನ್ನ ಬೈದಾಗ ನಿಲ್ಲಿಸ್ಬಿಡ್ತೀನಿ. ಆದಿಶಕ್ತಿ ಶಿಂಷ ಮಾರಮ್ಮ ಅಮ್ಮನವರು ದೇವಸ್ಥಾನ. ಯಾರೋ ಪೂಜೆ ಮಾಡಿಸ್ತಾವ್ರು ಒಳಗಡೆ ಒಬ್ಬರು. ಓಹೋ, ಓಕೆ, ಫೈನಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಓಕೆ, ದರ್ಶನ ಮಾಡಿಕೊಂಡು ಮತ್ತೆ ಸಿಗ್ತೀನಿ, ಬಾಯ್. ದೇವಸ್ಥಾನ ಗರ್ಭಗುಡಿ ಒಳಗಿದ್ದೀವಿ. ಫೋಟೋ ತೆಗಿಬಾರ್ದು ಅಂದರೆ ತೆಗಿತಾ ಇದ್ದೀನಿ ತೆಗಿತಾ ಇದ್ದೀನಿ.
ನಮಗೆ ಒಂದು ಕೊಡ್ರಿ.
ಮಾರಮ್ಮ ದೇವರು, ಅಡುಗೆ ಮಾರಮ್ಮ.
ಇದು ಒಂದ, ಅದೊಂದು, ಇದೊಂದು.
ಹಾಂ ಫ್ರೆಂಡ್ಸ್, ಈಗ ತಾನೇ ದರ್ಶನ ಆಯಿತು ದೇವ್ರದ್ದು. ದರ್ಶನ ಮಾಡಿ ಕುಂಕುಮ ಎಲ್ಲ ಇಟ್ಕೊಂಡು ಈಗ ಜಸ್ಟು ಆಚೆಗೆ ಬಂದಿದ್ದೀವಿ. ನೋಡಿ ದೇವಸ್ಥಾನ ಚೆನ್ನಾಗೈತೆ. ಮಾರಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ. ಇದು ಇತಿಹಾಸ ಪ್ರಸಿದ್ಧ ದೇವಸ್ಥಾನ. ಸಿಕ್ಕಾಪಟ್ಟೆ ಜನ ಇರ್ತಾರೆ ಭಾನುವಾರ, ಮಂಗಳವಾರ, ಶುಕ್ರವಾರ. ಸೊ ಇವತ್ತು ಸೋಮವಾರ ಆಗಿರೋದ್ರಿಂದ ಯಾರೂ ಜನ ಇಲ್ಲ, ನಾವು ಮಾತ್ರ ಇದ್ದೀವಿ, ಎಲ್ಲ ಖಾಲಿ ಐತೆ. ಓಕೆ, ದರ್ಶನ ಚೆನ್ನಾಗಾಯಿತು. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ನಮ್ಮ ಚೀಫ್ ಕುಕ್ಕು ಶಿವ ಅವರು ಭರ್ಜರಿಯಾಗಿ ಚಿತ್ರಾನ್ನ ಮಾಡ್ತಾವ್ರೆ. ಸ್ವಲ್ಪ ಕಲರ್ಗೆ ಅಷ್ಟೊಂದು ಇಲ್ಲಿಗೆ ಬ್ರೈಟ್ನೆಸ್ ಕಾಣಿಸ್ತಾ ಇಲ್ಲ. ಒಳ್ಳೆ ನೋಡ್ರೆ ಒಳ್ಳೆ ಚಿತ್ರಾನ್ನ ರೆಡಿ ಆಗೈತೆ ಟಿಫನ್ಗೆ. ಟೈಮ್ ಎಷ್ಟಾಯ್ತು? ಟೈಮ್ ಎಷ್ಟಾಯ್ತು? Time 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 ಹಾಂ, ಹೆಚ್ಚು ಕಮ್ಮಿ ಲೇಟ್ ಆಯಿತು tiffin time. It's okay, but ಆದರೆ ನಮ್ಮ ಚೀಫ್ ಕುಕ್ಕು ಚೀಫ್ ಹಾಂ ಹಾಂ ಒಳ್ಳೇದಾಗಲಿ ಮಗ. Okay, thank you.
ಭರ್ಜರಿಯಾಗಿ ಚಿತ್ರಾನ್ನ ತಿಂದಿದ್ದಾಯಿತು. ಇನ್ನೇನು ಈಗ ಹೊರಡ್ತೀವಿ. ಹೊರಡೋಕ್ಕೆ ಮುಂಚೆ ಒಂದು ಕೆ ಜಿ ಫ್ರೈ ಮಾಡಿಬಿಡೋಣ ಅಂತ ಚಿಕನ್ ಫ್ರೈ ಮಾಡ್ತಾಯಿದ್ದೀವಿ ಇವತ್ತು ಆಂಧ್ರ ತಿನ್ಕೊಂಡು ಹೋಗೋಕ್ಕೆ. ಆಮೇಲೆ ಚಿತ್ರಾನ್ನ, ಗೊಜ್ಜು, ಅನ್ನ ಜಾಸ್ತಿ ಮಾಡ್ಕೊಂಡೈತೆ. ಮಧ್ಯಾಹ್ನಕ್ಕೂ ಅನ್ನನೇ. Here is my chief cook, ನಮ್ಮ ಮೆಡ್ಡ ಶಿವರಾಜ್ ಅವರು ಭರ್ಜರಿಯಾಗಿ ಚಿಕನ್ ಫ್ರೈ ಮಾಡ್ತಾಯಿದ್ದಾರೆ. ಆ್ಯಂಡ್ ಮಧ್ಯಾಹ್ನಕ್ಕೂ ಇನ್ನು ರೈಸ್ ಐತೆ. ಯಾ, ಆಮೇಲೆ ಚಿತ್ರಾನ್ನದ ಗೊಜ್ಜು ಐತೆ. ಚಿತ್ರಾನ್ನದ ಗೊಜ್ಜು ಎಲ್ಲ ಇಕ್ಕವ್ರೆ, ವೀಡಿಯೋಗೆ ಬರ್ತಾ ಇಲ್ಲ, ಕಾಣಿಸ್ತಾ ಇಲ್ಲ. ಓಕೆ, ನೋಡಿ ಫ್ರೆಂಡ್ಸ್, ನನ್ನ ಶಿಷ್ಯ ಕೊಳ್ಳೆಗಾಲ ಅಲಿಯಾಸ್ ಗೋಪಾಲ್ ಕೃಷ್ಣ, ನನ್ನ ಕುಚಿಕು, ನನ್ನ ಡಿಪ್ಲೊಮಾ ಕ್ಲಾಸ್ಮೇಟ್ ಇವನು. ರಾತ್ರಿನೇ ಬಂದು ನಮಗೆ ಮೀಟ್ ಆದ. ರಾತ್ರಿ ವಿಡಿಯೋ ತೆಗೆಯೋಷ್ಟು ಲೈಟ್ ಇರಲಿಲ್ಲ. ಆಮೇಲೆ ಹತ್ತುವರೆ ಹನ್ನೊಂದು ಗಂಟೆವರೆಗೂ ಇದ್ದ. ಈಗ ಬಂದವನೇ ಮತ್ತೆ ನಮ್ಮ ಜೊತೆಗೆ. ನಮಗೋಸ್ಕರ ಒಳ್ಳೆ ತೆಂಗಿಂದು ನೀರ ತಗೊಂಬಂದ ನಮ್ಮ ಶಿಷ್ಯ. ಆಹಾ ಹಾ, ಅವನ ಜೊತೆಗೆ ಅವ್ರ ಗುರುಗಳು ಮಂಜಣ್ಣ, ನಮ್ಮ ಬಾಸ್ ಬಿಗ್ ಬಾಸ್ ಮಹೇಶ್ ಅಣ್ಣ ಬಂದವ್ರೇ. ಬಿಗ್ ಬಾಸ್ ಮಹೇಶ್ ಅಣ್ಣ ನಮ್ಮ ಶಿಷ್ಯ. ಇವಾಗ ಅಲ್ಲಿ ಚಿಕನ್ ರೆಡಿ ಆತಿದ್ದಂಗೆ ಅಲ್ಲಿ ಹೋಗಿ ನೆಕ್ಸ್ಟು ಎಲ್ಲ ತಲಕಾಡಿಗೆ ಹೋಗ್ತೀವಿನಾ? ಹಾಂ, ಮೋಸ್ಟ್ಲಿ ತಲಕಾಡಿಗೆ ಹೋಗ್ತೀವಿ. ನೀರಲ್ಲಿ ಆಡೋಕ್ಕೆಲ್ಲೂ ಸಿಕ್ಕಿಲ್ಲ. ಮಹೇಶ್ ಅಣ್ಣ, ಅದೇಕಣ್ಣ ಹಂಗೆ ಫೋನಾಗ ಬ್ಯುಸಿ ಆಗಿದ್ದೀನಿ ನೀನು? ಹಾಂ ಮಂಜಣ್ಣ, ಹಾಂ ಓಕೆ. ನಮ್ಮ ಶಿಷ್ಯ ಬಂದವನೇ. ಓಕೆ. ಓ, ಇವ್ ನಮ್ಮ ಮಂಜ ಫುಲ್ ಕೆಲಸ ಮಾಡ್ತಾನೆ ಪಾಪ. ಓ ಓಹೋ, ಅಪರೂಪಕ್ಕೆ ನಾನು ಸಿ ಇನ್ನೊಬ್ಬ ಶಿಷ್ಯ. ಒಲೊಲೊಲೊಲೊಲೊಲೆ ಮಚ, ಏನೋ ನೀನು ಇಷ್ಟೊಂದು ಕೆಲಸ ಮಾಡ್ತಾ ಇದೀಯ ಇವತ್ತು? ಹಾಂ, ಎಲ್ಲ ಕ್ಲೀನಿಂಗ್ ನಡೀತಾ ಐತೆ. ಇನ್ನೇನು ಇನ್ನು ಸ್ವಲ್ಪ ಹೊತ್ತು ರೂಮ್ ಖಾಲಿ ಮಾಡಬೇಕು. ಓ, ಇಲ್ಲಿ ನೋಡ್ರಿ, ಇಲ್ಲಿ ಇದು ನಮ್ಮ ಶಿಷ್ಯ ಕೊಳ್ಳೇಗಾಲ ನಂಬಾರಿ. Wow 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 wow, K zero two M A three seven double five, Maruti eight hundred white colour ನಮ್ಮ ಶಿಷ್ಯಂದು. ಓ, ಅದು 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 ಬರಲ್ಲ, ಇಲ್ಲ ಅವನು ಯಾರೋ ಗೊತ್ತಿಲ್ಲ ನಮಗೆ. ಓಕೆ, ಅಲ್ಲಿ ಕ್ಲೀನಿಂಗ್ ನಡೀತಾ ಇದೆ. ನಮ್ಮ ಬಾಯ್ಸು ಪಾಪ ತೊಳಿತಾ ಅವ್ರೆ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಈ ರೂಮ್ ಬಿಟ್ಟು ನೆಕ್ಸ್ಟ್ ಜಾಗಕ್ಕೆ ಓಡ್ತೀವಿ. ಓಕೆ. ಹಾಂ ಶಿಷ್ಯ, ಹಾಂ ಓಕೆ. ಹಾಂ ಫ್ರೆಂಡ್ಸ್, ಇಲ್ಲಿ ಮಾರಮ್ಮನ ದೇವಸ್ಥಾನದಿಂದ ಹಿಂದಗಡೆಗೆ ಹಂಗೆ ಬಂದರೆ ಇಲ್ಲೊಂದು ನೋಡ್ರಿ ಈ ಥರ ಜಾಗ ಇದೆ. ನಾವು ಬೆಳಗ್ಗೆ ಸ್ನಾನ ಮಾಡಿದ್ವಲ್ಲ, ಆ ನೀರು ಅಲ್ಲಿಂದ ಬರೋ ನೀರು ಹಿಂಗೆ ಇಲ್ಲಿಂದ ಹಿಂಗೆ ಗಗನಚುಕ್ಕಿಗೆ ಬರ್ಚುಕ್ಕಿ ಹೋಗ್ತೈತಂತೆ ಇದು ಕರೆಂಟ್ ಬ್ಲಫ್ಗೆ. ಅದೇನು ಅನ್ನೋದು ಕರೆಂಟ್ ತಯಾರು ಮಾಡೋದನ್ನ ಅಲ್ಲ, ಅದು ಅದಕ್ಕೆ ಮುಂದೆ ಹೊರಡೇನೋ ಐತಲ್ಲ, ಅದಕ್ಕೆ ಮುಂದೆ ಹೊರಡೇನೋ ಐತಲ್ಲ.
ಲಪ್ಪೆ ಅನ್ನೋದು.
ಲಫೆ ಏನು ಬ್ಲಫ್ ಅದು?
ಕಾಫಿ ಭರ್ಚುಕ್ಕಿ.
ಆ, ಅದೇನಾ? ಹಾಂ.
ಚುಕ್ಕಿ ಬರ್ಚುಕ್ಕಿಯಿಂದ ಹೋಗಿರೋ ನೀರು.
ಹಾಂ, ಅಲ್ಲಿಗೆ ಅಂತೆ.
ಇದು ಇದಕ್ಕೆ ಹೋಗುತ್ತೆ.
ಓಕೆ, ಇದು ಸೇಮು, ಬಟ್ ಇಲ್ಲಿ ಸ್ವಲ್ಪ ಏನೋ ಬಂಡೆ ಎಲ್ಲ ಕಮ್ಮಿ ಕಮ್ಮಿ ಐತೆ ಸ್ವಲ್ಪ ಜನಗಳು.
ಓ, ಇಲ್ಲಿ ಕೌರವ ಇದೆ ತೆಗ್ದಿರೋದು ಪಿಕ್ಚರ್.
ಯಾವ್ದು?
ಕೌರವ.
ಎಲ್ಲಿ ತೆಗ್ದವ್ರೆ?
ಆ ಬಿಡ್ಸು, ಹಳೆ ಬಿಡ್ಸು.
ಹಾ, ಅದು ಗೊತ್ತು ಬಿಡು, ವೆಲೆಸ್ಲಿ ಬ್ರಿಡ್ಜು.
ಹ್ಮ್ ಇಲ್ಲೇ, ಇಲ್ಲೆಲ್ಲ ಇಲ್ಲೇ ತೆಗ್ದಿರೋದು.
ಹಾ, ನೋಡಿ, ಇಲ್ಲೆಲ್ಲ ಕೌರವ ಫಿಲಮ್ ಸಿಕ್ಕಾಪಟ್ಟೆ ಶೂಟಿಂಗ್ ನಡೆದೈತಂತೆ.
ಎಲ್ಲ ಎಲ್ಲ ತೆಗ್ದವ್ರೆ.
ಆ, ಅಲ್ಲಿ ಬೆಟ್ಟ, ಬೆಟ್ಟದ್ದು ಇಲ್ಲಿ ಕಡೆ ನೀರು,
ಎಷ್ಟು ಬಂದಿದೆ, ಎಷ್ಟು ತೆಗ್ದ?
ಈ ಕಡೆ ನೀರು. ಇಲ್ಲಿ ನಾವು ಇಲ್ಲಿ ನಾವು ನಮ್ಮ ಶಿಷ್ಯ ಕೊಳ್ಳೇಗಾಲ ತಂದಿರೋದು ನೀರ, ಎಂಡ ಅಲ್ಲ ಇದು ನೀರ, ಆರೋಗ್ಯಕ್ಕೆ ಒಳ್ಳೇದು, ತಂಪು.
ಗಾಳಿಪಟ, ಗಾಳಿಪಟ. ನೀರ.
ಟೇಸ್ಟ್ ಮಾಡ್ತಾ ಇದೀವಿ. ಇಲ್ಲಿ ಕಾಲು ನೀರೊಳಗೆ ಬಿಟ್ಕೊಂಡು ಆಹಾ ಹಾ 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 ಅಂತ ಹ್ಞೂ ಎಂಜಾಯ್ ಮಾಡ್ತಾ ಇದೀವಿ. ಅಲ್ಲಿ ಅವರು ಪಾಪ ಲಾಸ್ಟು ಕ್ಲೈಮ್ಯಾಕ್ಸ್ ಹೊರಡಕ್ಕೆ ಮುಂಚೆ ಅವರು ಚಿಕನ್ ಒಂದು ಕೆ ಜಿ ರೆಡಿ ಮಾಡ್ಕೊಂಡು ಮಿಕ್ಕಿದ ಪಾತ್ರೆ ಎಲ್ಲ ತೊಳಿತಾವ್ರೆ ಪಾಪ ಹುಡುಗರು.
ಪಾಪ ಅವ್ರಿಗೆ ಗೊತ್ತೇ ಇಲ್ವಲ್ಲ ಈ ಜಾಗನ. ಈ ಜಾಗ ಗೊತ್ತಿದ್ರ ಕೊಟ್ಬಿಡೋರು.
ನಾವು ಮೂವರು ಇಲ್ಲಿ ಬಂದು ವ್ಯೂ ತೊಗೊಂಡು ಒಂದೇ ಒಂದು ಗ್ಲಾಸು ನೀರ ಕುಡಿತಾ ಇದ್ದೀವಿ. ಓಕೆ ಓಕೆ ಎಲ್ಲ ಆಯಿತು ಫೈನಲಿ. ನೋಡಿ, ಇದು ನಿನ್ನೆಯಿಂದ ನಾವು ಇದ್ದಿದ್ದು ರೂಮು ಖಾಲಿ ಮಾಡುವಂಥ ಟೈಮ್ ಬಂದೈತೆ. ನನ್ನ ಶಿಷ್ಯ ನನಗೆ ಫೋನ್ ಚಾರ್ಜಿಂಗ್ ಇಲ್ದಂಗೆ ಅವನ ಮಗನೇ ಹಾಕೊಂಡು ಚಾರ್ಜರ್ ಎತ್ಕೊಂಬತ್ತಾವನೆ. ಅಲ್ಲಿ ಪಾಪ ನಮ್ಮ ಬಾಯ್ಸ್ ಬರ ಮಚ್ಚ, ನಮ್ಮ ಬಾಯ್ಸ್ ಎಲ್ಲ ತುಂಬ್ತಾವ್ರೆ, ನಾವೇನು ಮಾಡಿಲ್ಲ. ಆ ಚೆನ್ನಾಗಿತ್ತು, ಅಲ್ಲಿ ಬರ್ಬೋದಾಗಿತ್ತು. ಇವುಗಳ ಇಲ್ಲಿ ಎಲ್ಲ ನಮ್ಮ ಬಾಯ್ಸ್ ಸೆಂಡ್ ಆಫ್ಗೆ ರೆಡಿ ಆಗವ್ರೆ ಇಲ್ಲಿ. Oh shit man, one and only my darling shoe. ಹಾಂ ಹಾಂ, ಪಾಪ ಅವನು ಫುಲ್ಲು ಲಗೇಜಿಗೆ ಜಾಗ ಮಾಡ್ತಾವ್ರೆ. ಇಲ್ಲಿ ಎಲ್ಲ ಸಾಮಾನು ಐತೆ. ಈಗ ನೆಕ್ಸ್ಟು ತಲಕಾಡಿಗೆ ಹೋಗ್ತಾ ಇದ್ದೀವಿ. ತಲಕಾಡಲ್ಲಿ ಸಿಗೋಣ, ಬಾಯ್. ಹಾಂ ಫ್ರೆಂಡ್ಸ್, ಇದು ಬರ್ಚುಕ್ಕೆ ಎಲ್ಲ ಮಗ ಇದು. ಹಾಂ, ಬರ್ಚುಕ್ಕೆ ಎಂಟ್ರಿ ಟಿಕೆಟ್ ತಗೊಂಡು ನೋಡ್ರಿ ಒಳಗೆ ಹೋಗ್ತಾ ಇದ್ದೀವಿ ಭರಚುಕ್ಕಿ ಫಾಲ್ಸ್ ನೋಡೋಕ್ಕೆ. ವಾ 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 ವಾವ್, ನೋಡ್ರಿ ರೋಡ್ ಹೆಂಗೈತೆ, ವ್ಯೂ ಹೆಂಗೈತೆ. ಓ ಮೈ ಗಾಡ್, ಫುಲ್ಲು ಹಸ್ರು, ಫುಲ್ಲು ಸುತ್ತ ಬೆಟ್ಟದ ಸಾಲು. ಏನ್ರಿ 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 ಏನ್ರಿ, ಬಾ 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 ಬಾ, ಹಿಂಗೈತೆ. ನಂದು ಭರಚುಕ್ಕಿ ತೋರಿಸ್ತೀನಿ ಇಷ್ಟರಲ್ಲೇ. ಏಯ್ ಫ್ರೆಂಡ್ಸ್, ಭರಚುಕ್ಕಿ ಫಾಲ್ಸ್ಗೆ ಬಂದಿದ್ದೀವಿ. ಇಷ್ಟೇ, ಇನ್ನು ಇದಕ್ಕಿಂತ ಕೆಳಗೆ ಬಿಡಲ್ಲ, ಇನ್ನು ಜಸ್ಟ್ ಇನ್ನು ಚೂರು ಹೋಗ್ಬೋದು. ನೋಡ್ರಿ ಹೆಂಗೆ ಬರ್ತಾ ಇದೆ ನೀರು. ಓ ಮೈ ಗಾಡ್, ಆ ಸೌಂಡ್ ಕೇಳಿಸ್ಕೊಳ್ಳೋಣ. ಓ ವಾ ವಾ ವಾ, ಭರಚುಕ್ಕಿ ಫಾಲ್ಸ್. ಓ ವಾ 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 ವಾ, ಇಲ್ಲಿ ಚಿತ್ರಾನ್ನ ಸಿಕ್ಕಾಪಟ್ಟೆ ಒಳ್ಳೆ ಹಾಲು ಹಾಲು ಬಿದ್ದಂಗೆ ಬೀಳ್ತಾ ಇದೆ. ಸುತ್ತ ನೇಚರ್ ನೋಡಿಸ್ತೀನಿ ನೋಡಿ. ಇದು ಮೈನು, ಇದು ಮೈನು ಒಂದೇ ತವ ಇಷ್ಟು ಅಗ್ಲೂಕ್ ಬೀಳ್ತಾ ಇದೆ. ಅಷ್ಟೇ ಅಲ್ಲ, ಇನ್ನೂ ಇಲ್ಲ, ಅದ್ರ ಪಕ್ಕದಲ್ಲಿ ಚಿಕ್ಕ ಚಿಕ್ಕದು, ಅದನ್ನ ಯಾರು ಗಮನಿಸ್ತಾ ಇಲ್ಲ. ಹಿಂಗೆ ಇಲ್ಲೇ ವಾವ್, ಹಿಂಗ್ ಬಿಟ್ರೆ ಹಿಂಗ್ ಸುತ್ತ ಒಂಥರ ಕಾಡು. ಆಯ್ತು, ಒಂಥರ ಕಾಡು ಯಾವುದು ಕಾಡೆ. ಹ್ಞೂ, ಕಾಡು ಕಾಡು. ಇದು ಮೇಲಿಂದ ನಡ್ಕೊಂಬರೋ ಜಾಗ ಇದು. ವಾವ್, ಬಾ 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 ಬಾ, ಬ್ಯೂಟಿ. ವಾವ್, ರುಚಿಗೆ ಸಿಕ್ಕಾಪಟ್ಟೆ ಸಕಲಾಗಿದೆ. ನಮ್ಮ ಬಾಯ್ಸ್ ಎಲ್ಲ ಇಲ್ಲಿ ವ್ಯೂಸ್ ಎಂಜಾಯ್ ಮಾಡ್ತಾವ್ರೆ. ವಾ ಮಂಜ ಖುಷಿ ಆಗ್ಬಿಡನೆ ಮಂಜ. ಅವ್ನು ಪಾಪ ಕತ್ ನೋವು ಬಂದ್ಬಿಟ್ಟಿತ್ತಂತೆ, ರಾತ್ರಿ ಎಲ್ಲ ಸರಿಯಾಗಿಲ್ಲ ನಿದ್ದೆ ಅಂತ.
ನಿದ್ದೆ ಇಲ್ಲ ಫ್ರೆಂಡ್ಸ್, ಸರಿಯಾಗಿ ನಿದ್ದೆ ಇಲ್ಲ, ನೆಕ್ ಪೇನು.
ಆದ್ರೆ ಇವಾಗೆಲ್ಲ ಸರೋಗೈತೆ. Just watch Manja and me with Bharachukki ಎಲ್ಲ ಅಲ್ಲಿ. ಆಹಾ ಹಾ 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 ಹಾ, ಅದ್ಭುತ. ಇಲ್ಲಿ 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 ನಮ್ಮ ಬಾಯ್ಸ್ ಪ್ರಕೃತಿನ ಸೌಂದರ್ಯ ಸವಿತಾ ಅವ್ರೆ. ಅವನ ಶಿಷ್ಯ ಅಂತೂ ರೆಚ್ಗೋಗಿ ಅವನೊಬ್ಬ ದೊಡ್ಡ ವಿಡಿಯೋಗ್ರಾಫರ್ ಆಗ್ಬಿಟ್ಟವನೆ. ತೆಗಿತಾವನೋ ಇಲ್ಲ ವಿಡಿಯೋಸು ಬೆಳಗ್ಗೆಯಿಂದ. ಬಾ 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 ಬಾ.
ಜೂಮಲ್ಲಿ ತೆಗಿತಾರೆ.
ಹಾ, ನಾನು ನಾವು ಎಂಜಾಯ್ ಮಾಡ್ತಾ ಇದ್ದೀವಿ. ವಾ ಬಾ, ನಾವು ಇದನ್ನ ತೋರ್ಸೋಣ ಬಾ. ನಮ್ಮ ಹಿಂದೆಗಡೆ ನೋಡ್ರಿ, ಚಿಕ್ಕ ಚಿಕ್ಕವು ಚಿಕ್ಕ ಚಿಕ್ಕವು ಸಿಕ್ಕಾಪಟ್ಟೆ ಸಖತ್ತಾಗೈತೆ. ರೈಟ್, ಭರಚುಕ್ಕಿ ಫಾಲ್ಸು ಸೂಪರು ನೋಡ್ಕೊಂಡು ಹೊರಟಿದ್ದೀವಿ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಒಳ್ಳೆ ಮಳೆ ಆಗಿರೋದಕ್ಕೆ ಸಿಕ್ಕಾಪಟ್ಟೆ ನೀರೈತೆ ಎಲ್ಲ ಕಡೆ. ಈಗ ನೆಕ್ಸ್ಟು ಗಗನ್ ಚುಕ್ಕಿ ಅಂತೆ. ಇದು ಹಿಂಗೆ ಅಗ್ಲೂಕೆ ಬಿದ್ದರೆ ಅದೇನೋ ಒಂದೇ ಕಡೆ ಬೀಳ್ತೈತಂತೆ. ಅದೇನು ಒಂದೇ ಕಡೆ ಬೀಳ್ತಿತ್ತೋ ಗೊತ್ತಿಲ್ಲ, ತೋರಿಸ್ತೀನಿ. ನಾವು ನಮ್ಮ ಬ್ಯಾಕ್ ಟು ಕಾರ್ ಕಡೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಹತ್ರನೇ ಅಂತೆ ಗಗನ್ ಚುಕ್ಕಿ, ನೋಡ್ಬಿಡೋಣ, ತೋರಿಸ್ತೀವಿ. Just wait and see. Bharachukki ನೋಡಿಕೊಂಡು ಈಗ ಗಗನ್ ಚುಕ್ಕಿ ಗಗನ್ ಚುಕ್ಕಿದಾಗ ಬಂದು ಪಾರ್ಕಿಂಗ್ ಮಾಡಿ ಗಗನ್ ಚುಕ್ಕಿ ನೋಡೋಕೆ ಹೋಗ್ತಾ ಇದ್ದೀವಿ. ಗಗನ ಚುಕ್ಕಿ ಏನ್ ನಮ್ಗೆ ಕಾಣಿಸ್ತಾ ಐತೆ, ಕಾಣಿಸ್ತಾ ಐತೆ, ಕಾಣಿಸ್ತಾ ಐತೆ.
ಗಗನ ಚುಕ್ಕಿ. ವಾಹ್, ಇದು ಒಂಥರ ಐತೆ ಗುರು ಇದು. ಬಾ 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 ಬಾ, ಇದು ಗಗನ ಚುಕ್ಕಿ. ಓ ಮೈ ಗಾಡ್. ನೋಡ್ತಾರೆ ಗಗನ್ ಚುಕ್ಕಿ ಪೂರ್ತಿ ತೋರಿಸ್ತಾ ಇದ್ದೀನಿ. ಇಲ್ಲೊಂದು ಗುಂಪುಲು ಗುಂಪುಲಾಗಿ ಬೀಳ್ತಾ ಇದೆ ಒಂದು ಪೀಸು. ಅದಾದ್ಮೇಲೆ ಹಂಗೆ ಹೋದ್ರೆ ಅಲ್ಲಿ ಒಂದು ಎರಡು ಮೂರು ನಾಲ್ಕು ಒಂಥರ ರಾಜ ರೋ ರಾಕೆಟ್ ಲೇಡಿ ಥರ ಅಲ್ಲೊಂದು ನಾಲ್ಕು ಬೀಳ್ತಾ ಇದೆ. ಇಲ್ಲಿ ಮುಂದೆ ಎರಡು ಬೆಟ್ಟಗಳ ಮಧ್ಯೆ ನೀರು ಹೋಗ್ತಾ ಇರೋದು. ವಾವ್, ಭರ್ಜರಿಯಾಗಿ ಕಾಣಿಸ್ತಾ ಇದೆ. ಇದೊಂಥರ ಸೂಪರ್ ವ್ಯೂ ನೋಡ್ರಿ. ಎರಡು ಬೆಟ್ಟಗಳ ಮಧ್ಯೆ ಇಲ್ಲಿ ಫಾಲ್ಸಿಂದ ಬೀಳ್ತಾ ಇರೋ ನೀರು ಹಿಂಗೆ ಹರ್ಕೊಂಡು ಇಲ್ಲಿ ಎರಡು ಬೆಟ್ಟಗಳ ಮಧ್ಯ ಹಿಂಗೆ ಹೋಗ್ತಾ ಐತೆ ಹೋಗ್ತಾ ಐತೆ ಹೋಗ್ತಾ ಐತೆ ಹೋಗ್ತಾ ಐತೆ. ಎಲ್ಲಿ ಹೋಗ್ತಾ ಇದೆ ಗೊತ್ತಿಲ್ಲ, ಹೋಗ್ತಾ ಐತೆ. ಅದೇ ಎಲ್ಲಿಗೆ ಹೋದ್ರು ಸಮುದ್ರ ಸೇರ್ಲೇಬೇಕು. ಓಕೆ, ವಾವ್, ತಗೊಳ್ಳಿ ನೋಡ್ರಿ, ಸೂಪರ್. ತಲಕಾಡಿಗೆ ಹೋದ ತುಂಬಾ ತುಂಬಾ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ಫುಲ್ಲು ನೀರಿಗೆ ಸುತ್ತಮುತ್ತ. ಇಲ್ಲಿ ಎದುರುಗಡೆ ಬೆಟ್ಟ, ಬೆಟ್ಟದ ಮ ಎದೆ ಸೀಳ್ಕೊಂಡು ಹೋಗೋ ಥರ ಐತೆ ರೋಡ್ ಇದು. ಬಾ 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 ಗಾಯ್ಸ್, ಸೂಪರು. ಎಲ್ಲೆಲ್ಲೋ ಅಲ್ಲ, ಇದು ಕರ್ನಾಟಕದಲ್ಲಿ ಕೊಳ್ಳೇಗಾಲ ಇಂದ ತಲಕಾಡಿಗೆ ಹೋಗೋ ದಾರಿನಲ್ಲೇ ಇದೆ ನೋಡು ಇಂಥ ಲೊಕೇಶನ್. ಬ್ಯೂಟಿಫುಲ್ ಆಗಿದೆ. ವಾವ್, ಬೆಳಕುವಾಡಿ ಕಡೆಗೆ. ವಾವ್, ಮಳೆ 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 ಸ್ಟಾರ್ಟ್ ಆಯ್ತು ಫ್ರೆಂಡ್ಸ್. ಮಳೆ ಮಳೆ ಮಳೆ. ವಾ, ಮಳೆ ಶುರು ಆಯ್ತು. ಸೂಪರ್ ಆಗಿರುತ್ತೆ. ಓಕೆ ಗೈಸ್, ಅಂದವೇ ತಲಕಾಡಿಗೆ ಹೋತಾ ಇಲ್ಲಿ ಮಧ್ಯ ಫ್ರೂಟ್ಸ್ ಕಾಣಿಸ್ತು. ಇದು ಗೇರಣ್ಣು ಥರ ಅಂತೆ. ಅಭಿ ಏನಣ್ಣ ಅಂದಿದ್ದು?
ವಾಟರ್ ಆಪಲ್.
ಹಾಂ, ವಾಟರ್ ಆಪಲ್ ಅಂತೆ. ವಾಟರ್ ಆಪಲ್ಲು ಟೇಸ್ಟ್ ನೋಡ್ತೀವಿ, ನೋಡೋಣ. ಏ ಹಬ್ಬ ಏನು?
ಚೆನ್ನಾಗೈತಣ್ಣ, ತಿನ್ಬೋದು.
ಹ್ಞೂ
ಹಾಂ, ಉಪ್ಪು ಹಾಕಿರೋದು.
ಗಗನ್ ಚುಕ್ಕಿ ಬರ್ಚುಕ್ಕಿ ನೋಡಿಕೊಂಡು ಈಗ ಇದು ಯಾವ್ದು ಇದು? ಹಾಂ, ತಲಕಾಡು. ತಲಕಾಡಿಗೆ ರೀಚ್ ಆಗಿದ್ದೀವಿ. ಇಲ್ಲಿ ನೀರಲ್ಲಿ ಆಡಲೇಬೇಕು ಅಂತ ಫಿಕ್ಸ್ ಆಗಿದ್ದೀವಿ. ಬೆಳಗ್ಗೆ ಎಲ್ಲ ಆಡಿ ಸಮಾಧಾನ ಆಗಿಲ್ಲ, ಇವಾಗ ಆಡೋಕ್ಕೆ. ಓ, ಬೇಜಾನ್ ಜನ ಅವರೇ. ಇಲ್ಲಿ ನೋಡಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಎಷ್ಟು ಜನ ಅವರೇ. ಇದು ಇವಾಗ ಬೇರೆ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ವೆಯ್ಟ್. ಹಾಂ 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 ನೋಡಿ ಫ್ರೆಂಡ್ಸ್, ತಲಕಾಡು. ಓ ಮೈ ಗಾಡ್, ತಲಕಾಡು ಮೇಲೆ ಇಲ್ಲೊಂದು ಬ್ರಿಡ್ಜ್ ಬೇರೆ ಐತೆ ಮಧ್ಯದಲ್ಲಿ ನೀರಲ್ಲಿ. What is this bridge? I don't know.
ಓ, ಬ್ರಿಡ್ಜ್ ಐತೆ ಇಲ್ಲೆಲ್ಲ, ಮಾಮೂಲಿ ಮಳ್ಳು ಮಳ್ಳು ಮರಳು. ಅಲ್ಲಿ ಬ್ರಿಡ್ಜ್ ಐತೆ. ಮತ್ತು ಜನಗಳು ಎಲ್ಲ ಫುಲ್ಲಾಗಿ ಆಡ್ತಾವ್ರೆ ನೀರಲ್ಲಿ. ಸೊ ನೀರಲ್ಲಿ ಆಡ್ಬೋದು ಅನ್ಸ್ತದೆ. ಇದೊಂಥರ ಮರಳು ಮರಳು, ಅಂದರೆ ಮಾಮೂಲಿ ಥರದ್ದಲ್ಲ. ಈ ಬೀಚು ಸೈಡು, ನದಿ ಸೈಡೆಲ್ಲ ಇರುತ್ತಲ್ಲ, ಆ ಥರದ್ದು ಮರಳಿದು. ಹ್ಞೂ ಹ್ಞೂ ಚೆನ್ನಾಗೈತೆ. ಈ ಬ್ರಿಡ್ಜ್ ಏನಕ್ಕೆ ಕಟ್ಟವ್ರೆ ಗೊತ್ತಿಲ್ಲ, ಏನಕ್ಕೆ ಕಟ್ಟಿರ್ತಾರೆ. ಚೆನ್ನಾಗೈತೆ. ಓ, ತಲಕಾಡು ಇದೆ. ಈಗ ನಾವು ಇಲ್ಲೇ ನೀರಲ್ಲಿ ಆಡ್ತೀವಿ ಇವಾಗ. ತಲಕಾಡಲ್ಲಿ ಎಲ್ಲ ಟವಲ್ಗಳು ಹಾಕೊಂಡು ರೆಡಿಯಾಗಿ ಬಂದಿದ್ದೀವಿ. ಓಕೆ, ಫೈನಲ್ಲೇ ತಲಕಾಡು ಅವೆಲ್ಲ ತೋರಿಸಿದ್ನಲ್ಲ, ತಲಕಾಡಲ್ಲಿ ನಮ್ಮ ಬ್ಯಾಚಲ್ಲಿ ಒಂದು ಮೂರು ಜನ ಮಾತ್ರ ಈಜಾಡಿದ್ವಿ, ಮಿಗ್ದವ್ರು ಆಡಲಿಲ್ಲ. ನಾಲ್ಕು ಜನ ಆಡಿದ್ವಿ. ಓಕೆ, ಒಂಥರ ಚೆನ್ನಾಗೈತೆ ನಿಂತಿರೋ ನೀರು. ಆದರೆ ಇಲ್ಲಿ ನಾವು ಸ್ಟಾರ್ಟಿಂಗ್ ಇಳಿಯೋಕೆ ಹೋದಾಗ ಅವು ಇವು ನೀರ್ನಾಯಿಗಳು ಅಂತಾರೆ, ಸಿಲ್ ಸೀಲ್ ಅಂತಾರೆ, ಏನಂತಾರೆ, ನೀರ್ನಾಯಿಗಳು ಆರ್ತಾವ. ಆ ಥರದ ಒಂದು ನಾ ಒಂದು ನಾಲ್ಕಾರು ಕಾಣಿಸ್ಬಿಟ್ವು. ಅದಕ್ಕೆ ಭಯ ಆಗೋಯ್ತು ಸ್ವಲ್ಪ ಮುಂದಕ್ಕೆ ಹೋಗೋಕ್ಕೆ, ಎಲ್ಲಿ ಬಂದು ಬಾಯಿಗೆ ಹಾಕ್ಬಿಡ್ತಾವ ಅಂತ. ಬಟ್ it's okay, ಚೆನ್ನಾಗಿತ್ತು. ಇವಾಗ ಡ್ರೆಸ್ ಹಾಕ್ಕೊಂಡು ಊಟ ಗೀಟ ತಿಂತೀವಿ, ಆಮೇಲಿಂದ ಹೊರಡ್ತೀವಿ. ಓಕೆ ಫ್ರೆಂಡ್ಸ್, ತಲಕಾಡಿಂದ ಹೊರಟು ಇಲ್ಲೆಲ್ಲ ಆನ್ the way ಮಧ್ಯದಾರಿಯಲ್ಲಿ ಊಟಕ್ಕೆ ನಿಲ್ಸಿದ್ದೀವಿ. ಎಲ್ಲ ಊಟಕ್ಕೆ ಎತ್ಕೊಂತ ಐತೆ. ಊಟ ಮಾಡಿ ನಾನ್ ಸ್ಟಾಪ್ ದೊಡ್ಡಬಳ್ಳಾಪುರಕ್ಕೆ ಹೊಡಿತೀವಿ ಈಗ. ಬೆಳಗ್ಗೆ ಚಿತ್ರಾನ್ನ ಮಿಕ್ಕೈತೆ, ಅದೇ ಊಟ ಈಗ. ಇದು ಊಟ ಟೈಮ್. ಹಾಂ, ಓಕೆ, ಇಲ್ಲಿ ಊಟಕ್ಕೆ ರೆಡಿ ಆಗ್ತೈತೆ.
ಐತ್ ಕಲ್ಸಿರ್ತೀನೋ.
ಇನ್ನೇನು ಊಟ ತಿಂದ್ಬಿಟ್ಟು ನಾನ್ ಸ್ಟಾಪ್ ಹೊಡ್ತೀವಿ. ಆಮೇಲೆ ಕತ್ಲು, ವೀಡಿಯೋ ಮಾಡೋಕ್ಕಾಗಲ್ಲ.
ಬೇಕು ಅಂದ್ರೆ ಆಮೇಲೆ ಇಕ್ಕೊಳಣ.
ಮೋಸ್ಟ್ಲಿ ಕೊನೆ ಕೊನೆ ವಿಡಿಯೋ, the end. ಇಲ್ಲಿಗೆ ಇದೊಂದು ಶಾರ್ಟ್ ಟ್ರಿಪ್ಪು ಮೆಮೊರೀಸು ಮುಗಿತಾ ಇದೆ.
ಚೌಟು ಅದ್ರಾಗೆ ಐತೆ. ನೀನು ಹಾಕೊಳ, ಹಾಕೊಳ.
ಊಟ ತಿಂದ್ಬಿಟ್ಟು ಸೀದಾ ದೊಡ್ಡಬಳ್ಳಾಪುರಕ್ಕೆ ಹೊರಡ್ತೀವಿ.
ಅದೇ ಅವ್ರಿಗೆ ಎರಡು ಡೈಲಾಗ್ ಕೊಡು, ಹೇಳ್ತೀನಿ ಮಂಜ.
Okay, bye.